ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯದ ಸಾಂಖ್ಯಯೋಗದ ಇಪ್ಪತ್ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಆತ್ಮನನ್ನು ಶಸ್ತ್ರಗಳು ಕತ್ತರಿಸಲಾರವು, ಅಗ್ನಿ ಸುಡಲಾರದು, ನೀರು ನೆನೆಯಿಸಲಾರದು, ಹಾಗೆ ಗಾಳಿ ಒಣಗಿಸಲಾರದು ಎಂಬ ಪರಮ ಸತ್ಯದ ಮಾತನ್ನ ಇಲ್ಲಿ ಶ್ರೀಕೃಷ್ಣ ಇಡೀ ಭೂಲೋಕಕ್ಕೆ ತಿಳಿಸ್ತಾ ಇದ್ದಾನೆ. ಆತ್ಮನ ಧರ್ಮ ಇದೆಯಲ್ಲ, ಆ ಧರ್ಮವೇ ಬೇರೆ. ಈ ದೇಹದ ಧರ್ಮವಿದೆಯಲ್ಲ, ಈ ದೇಹದ ಧರ್ಮವೇ ಬೇರೆ. ಈ ದೇಹ ಪಂಚಭೌತಿಕದಿಂದ ಮೂಡಿರುವಂಥದ್ದು. ಆತ್ಮ ಅದು ದೇಶ ಕಾಲಾತೀತವಾಗಿರುವಂಥದ್ದು, ದೇಶ ಕಾಲಗಳಿಗೆ ಅತೀತವಾಗಿರುವಂಥದ್ದು. ದೇಹವನ್ನ ಬೇಕಾದ್ರೆ ಕತ್ತಿಯಿಂದ ಕತ್ತರಿಸಬಹುದು, ಬೆಂಕಿಯಿಂದ ಸುಡಬಹುದು, ನೀರಿನಿಂದ ನೆನೆಸಬಹುದು, ಗಾಳಿಯಿಂದ ಒಣಗಿಸಲೂಬಹುದು. ಆದರೆ ಅದರ ಒಳಗಿರುವಂಥ ಆ ಚೈತನ್ಯ ಆತ್ಮ ಎಂಬುದಿದೆಯಲ್ಲ, ಅದು ಆಕಾಶದಂತೆ ಆಕಾಶದಂತೆ ಆ ಆತ್ಮ ಇರೋದ್ರಿಂದ ಅದಕ್ಕೆ ಏನೂ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಗೊತ್ತಿಲ್ಲದ ವಸ್ತುವನ್ನ ನಮಗೆ ಗೊತ್ತಿರುವ ವಸ್ತುಗಳ ಮೂಲಕವೇ ವಿವರಿಸಲು ಸಾಧ್ಯ. ಆಗ ನಮಗೆ ತಿಳಿಯದುದನ್ನ ತಿಳಿಸಿ ಹೇಳಿದಂತೆ ಆಗ್ತದೆ. ಯಾಕಂದ್ರೆ ತಿಳಿಯದ ವಸ್ತುವನ್ನ ನಮಗೆ ತಿಳಿಯದ ಶಬ್ದಗಳಲ್ಲಿ ನಿರೂಪಿಸಿದ್ರೆ ಅದು ಮೊದಲಿನ ಹಾಗೆ ತಿಳಿಯದಂತೆಯೇ ಆಗುತ್ತದೆ.
ಅದೇ ರೀತಿಯಲ್ಲಿ ಇಲ್ಲಿ ಪರಮಾತ್ಮ ಕೃಷ್ಣ ಮಾರ್ಪಾಡಾಗುವಂತಹ ಮತ್ತು ಎಂದೆಂದೂ ಬದಲಾಯಿಸುವ ಅರ್ಜುನನಿಗೆ ಹಾಗೂ ನಮ್ಮೆಲ್ಲರಿಗೂ ಪರಿಚಿತವಾಗಿರುವ ಜಗತ್ತನ್ನ ವಿವರಿಸುವುದರ ಮೂಲಕ ಮಾರ್ಪಾಡಾಗದ ನಿರ್ವಿಕಾರದ ಆತ್ಮನನ್ನ ಇಲ್ಲಿ ವಿವರಿಸ್ತಾನೆ. ಬದಲಾಗುವ ಜಗತ್ತಿನಲ್ಲಿ ವಸ್ತುಗಳು ಮರಣದ ಮೂಲಕ, ಇಲ್ಲವೇ ಅಗ್ನಿಗೆ ಆಹುತಿಯಾಗಿ, ಇಲ್ಲವೇ ನೀರಿನಿಂದ ನಾಶವಾಗಿ ಅಥವಾ ವಾಯುವಿನಿಂದ ಒಣಗಿ ನಾಶ ಆಗ್ತದೆ ಅಲ್ವಾ? ಜಗತ್ತಿನಲ್ಲಿ ನೋಡಿ, ಯಾವುದಾದ್ರೂ ಒಂದು ವಸ್ತುವನ್ನ ಇಟ್ಟರೆ, ಕಬ್ಬಿಣ ಇಟ್ಟರೆ ಅದು ನೀರು, ವಾಯು ಅವುಗಳಿಗೆಲ್ಲ ಸೇರಿ ತುಕ್ಕು ಹಿಡಿದು ಹೋಗುತ್ತೆ. ಇನ್ ಕೆಲವು ಕಳೆ ಇದ್ರೆ ನಾವು ಅದನ್ನ ಬೆಂಕಿ ಕೊಟ್ಟು ಆಹುತಿಯನ್ನ ಮಾಡ್ತಿದ್ದೇವೆ. ಇವುಗಳೆಲ್ಲ ಒಂದಲ್ಲ ಒಂದು ವಸ್ತುವಿನಿಂದ ನಾಶ ಆಗೋಗ್ಬಿಡುತ್ತೆ. ಆದ್ರೆ ಆತ್ಮ ಅನ್ನೋದಿದೆಯಲ್ಲ, ಈ ಆತ್ಮ ಅನ್ನುವಂಥದ್ದು ನಾಶ ಮಾಡುವಲ್ಲಿ ಅದು ನಿರರ್ಥಕವಾಗ್ಬಿಡುತ್ತೆ, ನಿಷ್ಪ್ರಯೋಜಕವಾಗ್ಬಿಡುತ್ತೆ. ಶಸ್ತ್ರಗಳು ಈ ಆತ್ಮನನ್ನ ತುಂಡರಿಸಲು ಸಾಧ್ಯವಿಲ್ಲ. ಆದ್ರೆ ಈ ಪ್ರಾಪಂಚಿಕ ವಸ್ತುಗಳಿದೆಯಲ್ಲ, ಅವುಗಳನ್ನ ಕೊಡಲಿಯಿಂದ ತುಂಡರಿಸಬಹುದು, ಗುಂಡಿನಿಂದ ಉಡಾಯಿಸಬಹುದು. ಆದ್ರೆ ಅವೆರಡೂ ಕೂಡ ನೀರನ್ನಾಗಲಿ, ಗಾಳಿಯನ್ನಾಗಲಿ ಅಥವಾ ಆಕಾಶವನ್ನಾಗಲಿ ಏನೂ ಮಾಡಲಾರವು. ಯಾವುದೇ ಆಯುಧವು ತನಗಿಂತ ಸೂಕ್ಷ್ಮವಾದುದನ್ನ ಹೊಡೆಯಲಾರದು, ಇಲ್ಲವೇ ನಾಶವೂ ಮಾಡಲಾಗುವುದಿಲ್ಲ. ಆದ್ದರಿಂದ ಸಹಜವಾಗಿ ಅತ್ಯಂತ ಸೂಕ್ಷ್ಮವಾದ ಆಕಾಶಕ್ಕೆ ಕಾರಣವಾದ ಆತ್ಮನನ್ನ ಸ್ಥೂಲ ಉಪಕರಣಗಳಿಂದ ತುಂಡರಿಸಲು ಸಾಧ್ಯ ಇಲ್ಲ ಅನ್ನುವಂಥದ್ದು ಕೃಷ್ಣನ ಇಲ್ಲಿ ಬೋಧನೆ ಮತ್ತು ಪರಮ ಸತ್ಯದ ಮಾತು. ಹಾಗೆ ಬೆಂಕಿ ಕೂಡ ಆತ್ಮನನ್ನ ಸುಡೋದಕ್ಕೆ ಸಾಧ್ಯ ಇಲ್ಲ. ಬೆಂಕಿ ಇತರ ವಸ್ತುಗಳನ್ನ ಸುಡಬಹುದು, ಆದ್ರೆ ತನ್ನನ್ನೇ ತಾನು ಸುಡಲಾರದು. ಬೆಂಕಿಯಲ್ಲಿರುವಂಥ ಸುಡುವ ಶಕ್ತಿಯೇ ಅದರ ಮೂಲ ಸತ್ವ ಮತ್ತು ಅದರಲ್ಲಿರುವ ಸತ್ಯ. ಆದ್ದರಿಂದ ಬೆಂಕಿಯು ತನ್ನ ಮೂಲ ಸತ್ವವನ್ನೇ ಆಗಿರುವಂತಹ ಸುಡುವ ಸ್ವಭಾವವನ್ನೇ ಸುಡುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೆಂಕಿ ಉಂಟಾದಾಗ ಅದು ಆಕಾಶದಲ್ಲಿ ವಸ್ತುಗಳನ್ನ ದಹಿಸಬಹುದೇ ಹೊರತು ಅದು ಆಕಾಶವನ್ನೇ ದಹಿಸಲಾರದು ಅಲ್ವಾ? ಆಕಾಶದಲ್ಲಿರುವಂತಹ ವಸ್ತುಗಳನ್ನ ಅದು ಸುಟ್ಟು ಹಾಕಬಹುದು, ಆದ್ರೆ ಆಕಾಶವನ್ನ ಸುಡೋದಕ್ಕಾಗತ್ತಾ ಬೆಂಕಿ? ಖಂಡಿತ ಇಲ್ಲ. ಹಾಗಾಗಿ ಆಕಾಶಕ್ಕೆ ಕಾರಣವಾದ ಆತ್ಮನನ್ನ ಅದು ಹೇಗ್ ಸುಡುತ್ತೆ ಅನ್ನುವಂಥದ್ದು ಕೃಷ್ಣನ ಮಾತು. ಇನ್ನು ಮುಂದಿನ ಭಾಗದಲ್ಲಿ ನೀರು. ನೀರು ಈ ಆತ್ಮನನ್ನ ನೆನೆಯಿಸಲು ಆಗದು, ತೋಯಿಸಲು ಆಗದು.
ನಮ್ಮಲ್ಲಿ ಒಳಗೆ ಜಾಗವಿದ್ರೆ ಮಾತ್ರ ವಸ್ತುಗಳು ನೆನೆಯಲ್ಪಡುತ್ತೆ ಅಲ್ವಾ? ಈಗ ಒಂದು ಬ್ರೆಡ್ಡಿನ ಚೂರನ್ನ ನಾವು ನೀರಿನಲ್ಲಿಯೋ ಅಥವಾ ಹಾಲಿನಲ್ಲಿಯೋ ನೆನೆಸಬಹುದು. ಯಾಕೆ ಅಂದ್ರೆ ಆ ಬ್ರೆಡ್ಡಿನ ಚೂರುಗಳಲ್ಲಿ ಮಧ್ಯ ಮಧ್ಯ ರಂಧ್ರಗಳಿರುತ್ತೆ, ಅದರೊಳಗಡೆ ನೀರು ಸರಾಗವಾಗಿ ಸಾಗುತ್ತೆ. ಆದ್ರೆ ಕಬ್ಬಿಣದ ತುಂಡನ್ನ ನೆನಪು ಮಾಡ್ಕೊಳ್ಳಿ. ಒಂದು ಕಬ್ಬಿಣದ ತುಂಡನ್ನ ನಾವು ನೆನೆಸ್ಬಹುದಾ? ಅದನ್ನ ನೀರು ಅದ್ರೊಳಗಡೆ ಹೀರ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಕಬ್ಬಿಣದ ತುಂಡಿನ ಒಳಗಡೆ ನೀರು ಹೋಗೋದಿಲ್ಲ, ಯಾಕಂದ್ರೆ ಆ ಕಬ್ಬಿಣದ ಒಳಗಡೆ ಜಾಗ ಇಲ್ಲ. ಹಾಗೆ ವಸ್ತುವು ಕೂಡ ಒಂದೇ ಬಗೆಯಾದಂತಹ ವಸ್ತು ಒಂದೇ ಪ್ರಮಾಣದಲ್ಲಿ ಒತ್ತೊಟ್ಟಿಯಾಗಿ ಅದು ಇದ್ಕೊಂಡಿದ್ರೆ ನೀರು ಅದ್ರೊಳಗಡೆ ಹೋಗೋದಿಲ್ಲ. ಆತ್ಮವು ಹಾಗೆ. ಆತ್ಮ ನೀರಿನಿಂದ ನೆನೆಸಲಾಗುವುದಿಲ್ಲ, ಯಾಕೆಂದ್ರೆ ಅದು ಒತ್ತೊಟ್ಟಾಗಿ ಒಂದು ರೂಪದಲ್ಲಿ ರೂಪವೇ ಇಲ್ಲದ ಹಾಗೆ ಇದೆ. ಹೇಗೆ ಕಲ್ಲು ನೀರಿನಲ್ಲಿ ಮುಳುಗುವುದೇ ಇಲ್ಲವೋ, ತೇವದ ಸಂಪರ್ಕದ ಕಾರಣದಿಂದ ಹೇಗೆ ವಸ್ತುಗಳು ಕೊರೆಯಬಹುದೇ ಹೊರತು ಅದು ಕಲ್ಲನ್ನ ನೆನೆಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಸತ್ಯವಾದ ಆತ್ಮನನ್ನು ಕೂಡ ಈ ನೀರು ನೆನೆಸಲು ಆಗದು, ತೋಯಿಸಲು ಆಗದು. ಇನ್ನು ಗಾಳಿ, ಗಾಳಿಯು ಕೂಡ ಒಣಗಿಸಲಾರದು. ಈಗ ಒಂದು ವಸ್ತುವಿನಲ್ಲಿ ತೇವಾಂಶ ಇದ್ರೆ ಮಾತ್ರ ತಾನೇ ಅದು ಶುಷ್ಕ ಅಂತೇಳಿ ಅನ್ನಿಸ್ಕೊಳ್ಳೋದು. ಪ್ರತಿಯೊಂದು ಹರಳು ತನ್ನಲ್ಲಿ ನೀರಿನಂಶವನ್ನ ಹೊಂದಿದ್ದು ಅದನ್ನ ಹೊರಹಾಕಿದಾಗ ಮಾತ್ರ ಹರಳು ಒಂದು ನಿರ್ದಿಷ್ಟ ಆಕಾರವನ್ನ, ಒಂದು ನಿರ್ದಿಷ್ಟವಾದ ರೂಪವನ್ನ ಕಳೆದುಕೊಂಡು ಪುಡಿಪುಡಿ ಆಗ್ಬಿಡುತ್ತೆ. ಆ ಹರಳಿನ ಒಳಗಡೆ ಒಂದು ಅಂಶ, ನೀರಿನ ಅಂಶ ಅಥವಾ ಗಾಳಿಯ ಅಂಶ ಇದ್ದಾಗ ಮಾತ್ರ ಅದು ಘನೀಕೃತವಾಗಿ ಇರುವಂಥದ್ದು. ಇಂದಿನ ದಿವಸಗಳಲ್ಲಿ ತರಕಾರಿ ಅಥವಾ ಖಾದ್ಯ ವಸ್ತುಗಳನ್ನ ನಾವು ಸಂರಕ್ಷಣೆ ಮಾಡಬೇಕು ಅಂತಂದ್ರೂ ಕೂಡ ಅದನ್ನ ರೆಫ್ರಿಜರೇಟರ್ ಅನ್ನುವಂಥ ವಸ್ತುವಿನಲ್ಲಿ ಇಡ್ತೇವೆ. ಯಾಕೆ? ಅವುಗಳ ಅಲ್ಲಿರುವಂಥ ಒಂದು ತೇವಾಂಶ ಅಥವಾ ಗಾಳಿ ಏನಿದೆ ಅದು ಹೊರಗೆ ಹೋಗಿ ಅದು ಡ್ರೈ ಇರಬೇಕು ಅಂತ ಹೇಳಿ. ಒಣಗಿರುವಂಥ ಬಟ್ಟೆಯನ್ನ ಮಾತ್ರ ನಾವು ಧರಿಸ್ಲಿಕ್ಕೆ ಸಾಧ್ಯವೇ ಹೊರತು ಹಸಿಯಾಗಿರೋ ಬಟ್ಟೆಯನ್ನು ಧರಿಸ್ಲಿಕ್ಕಾಗತ್ತಾ? ಅದನ್ನ ಹಸಿ ಇರುವಂಥ ಬಟ್ಟೆಯನ್ನ ಮಳೆ ಬರ್ತಿದ್ರು ಕೂಡ ಹೊರಗಡೆಗೆ ಒಣಗಿ ಹಾಕಿ ಗಾಳಿಯ ಮೂಲಕ ಅದ್ರೊಳಗಡೆ ಇರುವಂಥ ತೇವಾಂಶಗಳನ್ನೆಲ್ಲ ಹೊರಗೆ ಹಾಕಿದಾಗ ಮಾತ್ರ ಅದನ್ನ ಉಪಯೋಗಿಸ್ಲಿಕ್ಕೆ ಒಂದು ಯೋಗ್ಯವಾದ ವಸ್ತುವಾಗತ್ತೆ. ಆದ್ರೆ ಆತ್ಮ ಚೈತನ್ಯ ಅನ್ನೋದಿದೆಯಲ್ಲ, ಈ ಆತ್ಮ ಅನ್ನುವಂಥದ್ದಿದೆಯಲ್ಲ, ಇದನ್ನ ಯಾವುದೇ ರೀತಿ ನಾವು ಬಟ್ಟೆಯನ್ನ ಒಣಗಿಸಿದ ಹಾಗೆ ಗಾಳಿಯಲ್ಲಿ ಒಣಗಿಸಲು ಸಾಧ್ಯ ಇಲ್ಲ. ಅದನ್ನ ಕೃಷ್ಣ ಹೇಳ್ತಾ ಇರುವಂಥದ್ದು. ಹಾಗಾಗಿ ಶ್ಲೋಕ ಆತ್ಮನ ನಿರ್ವಿಕಾರತೆಯನ್ನ ಬೋಧಿಸ್ತಾ ಇದೆ ಮತ್ತು ಆತ್ಮನ ಒಂದು ಯಾವುದೇ ನಿರಾಕಾರದ ರೂಪವನ್ನ ಪಡ್ಕೊಳ್ಳದೆ ಹೇಗೆ ಜಗತ್ವ್ಯಾಪಿಯಾಗಿದೆ ಅನ್ನುವಂಥ ಮೂಲ ತತ್ವವನ್ನ ನಮಗೆ ಇಲ್ಲಿ ಬೋಧಿಸ್ತಾ ಇದ್ದಾನೆ ಶ್ರೀಕೃಷ್ಣ.
ಹಾಗಿದ್ಮೇಲೆ ನಿರ್ವಿಕಾರ ಈ ಆತ್ಮ ಅಂತ ಹೇಳಿದ್ಮೇಲೆ ಅದು ಯಾಕಾಗಿ ನಿರ್ವಿಕಾರವನ್ನ ಪಡೆದಿದೆ ಅನ್ನುವಂಥದ್ದನ್ನ ಮುಂದಿನ ಶ್ಲೋಕದಲ್ಲಿ ಗಮನಿಸೋಣ. ಇಂದಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಇರುವುದನು ಅರಿಯದಿರೇ ಅದೇ ಮಾಯೆ ಆವರಣ, ಇರುವುದನು ಅರಿಯದಿರೆ ಅದೇ ಮಾಯೆ ಆವರಣ, ಕಾಣುವುದು ಆಗೆಲ್ಲ ಹಗ್ಗ ಹಾವಂತೆ, ಸತ್ಯ ದರ್ಶನದಿಂದ ಎರಡಿರದೆ ಒಂದೇ ನೆಲೆ, ಆನಂದ ಅದ್ವೈತ ಮುದ್ದುರಾಮ, ಆನಂದ ಅದ್ವೈತ ಮುದ್ದುರಾಮ. ನಮ್ಮೊಳಗಡೆ ಇರುವಂಥ ಚೈತನ್ಯವನ್ನೇ ನಾವು ಅರಿಯದೇ ಇದ್ದರೆ ಅದು ಎಲ್ಲ ವಸ್ತುಗಳಿಗೆ ನಾವು ಮಾಯೆಯಾಗಿ ಕಾಡ್ಕೊಂಡ್ಬಿಡತ್ತೆ. ಆಗೆಲ್ಲ ಹಗ್ಗವೂ ಕೂಡ ಹಾವಂತೆ ಗೋಚರಿಸುತ್ತೆ. ಏನಂದ್ರೆ ಜೀವನದಲ್ಲಿ ನಡೆಯುವಂಥ ಎಲ್ಲ ಘಟನೆಗಳನ್ನ ನಾವು ಸುಖ, ದುಃಖ, ಸೋಲು, ಗೆಲುವು, ನೋವು ಇವುಗಳಿಗೆ ಸೀಮಿತ ಮಾಡಿ ಹಗ್ಗಗಳನ್ನ ಕೂಡ ಹಾವಂತೆ ನಾವು ಕಂಡುಬಿಡ್ತೇವೆ. ಅದನ್ನೆಲ್ಲ ಬಿಟ್ಟು ಆ ಎರಡರ ನೆಲೆಯಿಂದ ಹೊರತುಪಡಿಸಿ ಒಂದೇ ನೆಲೆಗೆ ಬಂದಾಗ ಅದು ಆತ್ಮ ಚೈತನ್ಯದ ರೂಪ, ಅದೇ ಆನಂದ, ಅದೇ ಅದ್ವೈತ ಸ್ವರೂಪ ಅಂತ ಹೇಳಿರುವಂಥದ್ದು ಮುದ್ದುರಾಮನ ಇಂದಿನ ಪದ್ಯ. ಇಂದಿನ ಮುದ್ದುರಾಮ ಮತ್ತು ಕೃಷ್ಣನ ಮಾತುಗಳಿಗೆ ನಾವು ಬರೀ ಕಿವಿಯನ್ನ ಮಾತ್ರ ತೆರೆಯದೆ ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನ ತೆರೆದರೆ ಮಾತ್ರ ಈ ಒಂದು ಅರ್ಥೈಸುವಿಕೆ ಸಂಪೂರ್ಣವಾಗಿ ಪರಿಪೂರ್ಣತೆಯನ್ನ ಹೊಂದುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.